Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಹೇಗಾದರೂ ಮಾಡಿ ಭೂಮಿ ಬಗ್ಗೆ ತಿಳಿದುಕೊಳ್ಳಲೇಬೇಕು, ಅವಳ ತಂದೆ ತಾಯಿ ಯಾರು ಅಂತ ಹೇಳಿ ಕಂಡುಹಿಡಿಲೇಬೇಕು. ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾನೆ ಇಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಹಾಗೆ ಈ ಕಡೆ ಪೊಲೀಸ್ ಸ್ಟೇಷನಿಗೆ ಬಂದಾಗ ಒಬ್ಬರನ್ನ ಪೊಲೀಸ್ ಸ್ಟೇಷನಿಗೆ ಕರ್ಸ್ಕೊತಾನೆ. ಕರ್ಸ್ಕೊಂಡು, ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಿದ್ದು ವೀರಣ್ಣ ಅವರಿಗೆ ಒಂದು ಮಗು ಸಿಕ್ಕಿತ್ತು, ಆ ಬಗ್ಗೆ ನಿಮಗೇನಾದರೂ ಗೊತ್ತಾ ಅಂತ ಹೇಳಿ ಕೇಳಿದ್ದಕ್ಕೆ, ಆ ಘಟನೆ ನಡೆದು ಸುಮಾರು ಒಂದು 22 ವರ್ಷ ಆಗಿರಬೇಕು. ಒಂದು ಟೈಮ್ ಶ್ರೀರಂಗಪಟ್ಟಣಕ್ಕೆ ನಮ್ಮ ನೆಂಟ್ರನ್ನ ಬಿಡೋಕ್ಕೆ ಅಂತ ಹೇಳಿ ವೀರಣ್ಣ ನಮ್ಮ ಗಾಡೀಲಿ ಬಂದಿದ್ದ. ವಾಪಸ್ ಬರಬೇಕಾದ್ರೆ ಆ ಮಗುನ ಕಾರಲ್ಲಿ ಕರ್ಕೊಂಬಂದಿದ್ದ ಅಂತ ಹೇಳಿ ನೆನಪು ಅಂತ ಹೇಳಿದ್ದಕ್ಕೆ ಈ ಕಡೆ ಅಜಿತ್ ಹೇಳ್ತಾನೆ, ಹಾಗಾದರೆ ಆ ಮಗು ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದೆ ಅಂತ ಹೇಳಿ ಆಯಿತು. ಆ ಮಗು ಯಾರು ಕೊಟ್ಟಿದ್ದು ಏನು ಅಂತ ಹೇಳಿದ್ದೇನಾದರೂ ನೆನಪಿದೆಯಾ ಅಂತ ಕೇಳಿದ್ದಕ್ಕೆ ಅವರು ಒಬ್ಬ ಹೆಂಗಸು ಅವ್ರ ಹತ್ರ ಒಪ್ಪಿಸ್ಬೇಕಾದ್ರೆ ಒಂದು ವಜ್ರದ್ದು ನೆಕ್ಲೆಸ್ ಕೊಟ್ರಂತೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅಜಿತ್ಗೆ ಅನುಮಾನ ಬರುತ್ತೆ. ಯಾಕೆಂದರೆ ವಜ್ರದ ನೆಕ್ಲೆಸ್ ಕೊಟ್ಟಿರೋರು ಯಾರೂ ಅಷ್ಟು ಬಡವರಾಗಿರಲ್ಲ, ಭೂಮಿ ಹಿಂದೆ ಏನು ಸತ್ಯ ಇದೆ ಅಂತ ಹೇಳಿ ಈ ಕಡೆ ಅಜಿತ್ತು ಕಂಡುಹಿಡಿತಾನ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.